ವೀಕ್ಷಕರೇ, ನಾವಿವತ್ತು ಅಂಡಿಂಜೆ ಭಾಗದ ಒಂದು ತೋಟದಲ್ಲಿ ಇದ್ದೀವಿ, ಒಬ್ಬ ಕೃಷಿಕರ ತೋಟದಲ್ಲಿ ಇದ್ದೀವಿ. ಇಲ್ಲಿ ಆ, ನಾವು ಕಳೆದ ಒಂದು ವರ್ಷದಿಂದ ಈ ಒಂದು ಸಾವಯವ ಗೊಬ್ಬರವನ್ನು ಇವರಿಗೆ ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ನಮ್ಮ ಜೊತೆ ನಮ್ಮ ಪಾರ್ಟ್ನರ್ ಆದ ಮಿಸ್ಟರ್ ಪ್ರಕಾಶ್ ಸರ್ ಇದ್ದಾರೆ. ಸರ್ ನಮಸ್ತೆ ಸರ್. ಇದು ಈ ಒಂದು ಸಾವಯವ ಗೊಬ್ಬರ ಕೃಷಿಕರಿಗೆ ಯಾವ ರೀತಿ ಉತ್ ಉಪಯೋಗ ಆಗುತ್ತೆ ಅಂತ ಹೇಳಿ ಕೂಡ ಆ, ಎಲ್ಲ ಕೃಷಿಕರಿಗೆ ನಿಮ್ಮ ಒಂದು ಮಾರ್ಗ ಮಾರ್ಗದರ್ಶನವನ್ನು ಕೊಡಿ ಸರ್.
ನಮಸ್ತೆ ಎಲ್ಲ ವೀಕ್ಷಕರಿಗೂ. ಆ, ಇದು ಏನಂದ್ರೆ ನಾವು ಇಲ್ಲಿ ಸಾಧಾರಣ ಒಂದು ವರ್ಷದಿಂದ ಈ ರ- ಅಂಡಿಂಜೆ ಭಾಗದಲ್ಲಿ ಒಬ್ಬರು ಕೃಷಿಕರಿಗೆ ಈ ಒಂದು ನಮ್ಮ ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ದೇವೆ. ನೀವು ಇಲ್ಲಿ ವೀಕ್ಷಿಸ್ಬೋದು. ಅಂದ್ರೆ ಇಲ್ಲಿ ನಮ್ಮ ಈ ಸೌತ್ ಕೇಂದ್ರದಲ್ಲಿ ವಿಪರೀತ ಮಳೆ, ಅಂದ್ರೆ ಈ ಸಲ ಹೇರಳವಾಗಿ ಮಳೆ ಬಂದರೂ ಸಮೇತ ನಮ್ಮ ಈ ಸಾವಯವ ಆ, ರಸಗೊಬ್ಬರವನ್ನು ಈವರೆಗೆ ಕೊಟ್ಟ ಕಾರಣದಿಂದಾಗಿ, ಹಾಗೇನೆ ಅಡಿಕೆಗೆ ಆ, ಒಂದು ಸಿಂಪರಣೆ ಮಾಡುವಾಗ ನಮ್ಮ ಒಂದು ಸಂಸ್ಥೆಯ ಒಂದು ಆ, ಸಾವಯವ ಗೊಬ್ಬರವನ್ನು ಆ ಆ, ನಮ್ಮ ಇದು ಮೈಲ್ತುತ್ತ ಮತ್ತು ಆ, ಇದನ್ನು ಸುಣ್ಣ ಹಾಕಿ ಇಲ್ಲಿ ಬಿಡುವಂತ ಒಂದು ಆ, ಪ್ರಕ್ರಿಯೆ ಇದೆ. ಅದರೊಂದಿಗೆ ನಮ್ಮ ಒಂದು ಆ, ಈ ರ- ಅಂದ್ರೆ ಸ್ಪ್ರೆಡ್ಡರ್ ಅನ್ನು ಹಾಕಿದ ಕಾರಣ ನೀವು- ತಾವಿಲ್ಲಿ ವೀಕ್ಷಿಸ್ಬೋದು. ಆದರೂ ಸಹ ಇಷ್ಟು ಆ, ವಿಪರೀತ ಮಳೆ ಬಂದ ಕಾರಣವಾಗಿ ಸಹ ಅಷ್ಟೇ ಹಾಗೆ ಆ, ಚೆನ್ನಾಗಿ ನೀವು ಅಲ್ಲಿ ನೋಡ್ಬೋದು, ಅದೇ ತರ ಉಳ್ಕೊಂಡಿದೆ. ಅಂದ್ರೆ ಬ- ಬಿದ್ದದ್ದಿದ್ರು ಸಹ ಕೆಲವು ತೋಟದಲ್ಲಿ ತುಂಬಾ ಅಡಿಕೆ ಉದುರಿ ಬಿದ್ದಿದೆ. ಇವರೇ ಈ ತೋಟದ ಮಾಲೀಕರು ಹೇಳ್ತಾರೆ, ನಮ್ದು ಫಸಲು ಆ, ಸ್ವಲ್ಪ ಕೆಳಗೆ ಬಿದ್ದದ್ದಿದ್ರು ಸಹ ತುಂಬಾ ಚ- ಚೆನ್ನಾಗಿ ಉಂಟು, ಅಷ್ಟೇನು ಬೀಳಲಿಲ್ಲ. ಪಕ್ಕದವರ ತೋಟಕ್ಕೆ ಹೋಲಿಸಿದ್ರೆ ಅಷ್ಟೊಂದು ಆ, ಏನು ಬೀಳಲಿಲ್ಲ. ನಮಗೇನು ಹಣ ಇನ್ವೆಸ್ಟ್ ಮಾಡಿದ್ರಿಂದ ಏನು ತ- ನಮಗೇನು ಲಾಸ್ ಆಗಲಿಲ್ಲ ಅನ್ನೋದನ್ನು ಹೇಳಿದ್ದಾರೆ. ಹಾಗೇನೆ ಈ ಸಾವಯವ ಗೊಬ್ಬರ ಹಾಕುದ್ರಿಂದ ಏನು ಒಂದು ಆ, ಉತ್ತೇಜನ ಅಂತ ಹೇಳಿದ್ದಿದ್ರೆ ನೀವು ಇಲ್ಲಿ ವೀಕ್ಷಿಸ್ಬೋದು. ಕೆಲವು ಅಡಿಕೆ ಗಿಡಗಳು ಗಂಟುಗಳು ದೂರ ದೂರ ಹೋಗಿ ಇರ್ತವೆ. ಇಲ್ಲಿ ನೀವು ನೋಡ್ಬೋದು ಹತ್ರ ಹತ್ರ ಇರ್ತದೆ. ಈ ಹತ್ರ ಹತ್ರ ಇದ್ದಾಗ ಏನಂದ್ರೆ ಫಸಲು ಜಾಸ್ತಿ ಹಿಡಿಯುವಂಥದ್ದು. ಹಾಗೇನೆ ನೆಕ್ಸ್ಟ್ ಈ ಒಂದು ತೋಟದಲ್ಲಿ ಆ, ಅಂದ್ರೆ ಸಾಧಾರಣ ಇನ್ನು ಬೇಸಿಗೆ ಟೈಮಲ್ಲಿ ಇದು ಎರಡನೇ ಸಲ ಹಾಕ್ತಿರೋದು ನಾವು. ಅದೇ ರೀತಿಯಾಗಿ ಇನ್ನೊಂದು ಸಲ ಹಾಕಿ ಈ ತೋಟದಲ್ಲಿ ಯಾವ ರೀತಿಯಾಗಿ ಒಂದು ಬೆಳೆ ಬರ್ತದೆ ಎನ್ನುವುದನ್ನು ನಿಮಗೆ ಸಂಪೂರ್ಣವಾಗಿ ನಾವು ವಿವರಣೆಯನ್ನು ಕೊಡ್ಲಿಕ್ಕಿದ್ದೇವೆ. ಅದೇ ರೀತಿ ನಾವೀಗ ನಮ್ಮ ಈ ಸಾವಯವ ಗೊಬ್ಬರ ನೀವು ಇಲ್ಲಿ ನೋಡ್ಬೋದು. ಇದನ್ನು ನಾವು ಒಂದು ಗಿಡಕ್ಕೆ ಎರಡೆರಡು ಲೀಟರ್ನಂತ ಹಾಕ್ತಿರೋದು ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. Thank you sir.
Thank you thank you so much sir. ಕೃಷಿಕರೇ, ಈ ಒಂದು ಸಾವಯವ ಗೊಬ್ಬರವನ್ನು ನಾವು ಇನ್ನೂರು ಲೀಟ್ರಿನ ಬ್ಯಾರಲಿಗೆ ಆ, ಒಂದು ಮೂರು ಬಗೆಯನ್ನು ಹಾಕಲಿಕ್ಕಿರುತ್ತೆ. ಅದನ್ನು ಹಾಕಿ ಪ್ರತಿ ನಾಲ್ಕು ತಿಂಗಳಿಗೆ ಒಂದು ಸಲ ಈ ಒಂದು ಗೊಬ್ಬರವನ್ನು ಹಾಕುವುದು. ಈ ಗೊಬ್ಬರವನ್ನು ಹಾಕಿದಾಗ ಹಂಡ್ರೆಡ್ ಪರ್ಸೆಂಟ್ ಫಸಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ರಿಸಲ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ನೋಡ್ಬೋದು ಇದು ಯಾವ ರೀತಿ ಇದೆ ಅಂತ ಹೇಳಿ. ಆ, ಒಂದೊಂದು ಗಿಡದಲ್ಲಿ ಹತ್ತರಿಂದ ಎಂಟರಿಂದ ಹತ್ತು ಆ, ಕಿಲೆಗಳು ಬಂದಿರುವಂಥದ್ದು. ಅದೇ ರೀತಿ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿರುವಂಥದ್ದು. ನಮ್ಮ ಉದ್ದೇಶ ಪ್ರತಿಯೊಬ್ಬ ಕೃಷಿಕನಿಗೂ ಕೂಡ ಒಳ್ಳೆಯ ಒಂದು ರಿಸಲ್ಟನ್ನು ತೆಗೆದುಕೊಡ್ಬೇಕು ಮತ್ತು ಒಳ್ಳೆಯ ಒಂದು ಫಸಲನ್ನು ಕೂಡ ತೆಗೆದುಕೊಡ್ಬೇಕು ಅಂತ ಹೇಳಿ ಆ, ನಮ್ಮ ಒಂದು ಉದ್ದೇಶ ಇರುವಂಥದ್ದು. ಅದೇ ರೀತಿ ಸಾವಯವ ಪದ್ಧತಿಯಲ್ಲಿ ಹೋಗಬೇಕು, ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ನಾವು ಈ ಒಂದು ಸಾವಯವ ಗೊಬ್ಬರವನ್ನು ಕೊಡ್ತಾ ಇರೋದು. ಆ, ಯಾರಿಗಾದರೂ ಇದರ ಬಗ್ಗೆ ಮಾಹಿತಿ ಬೇಕಾದರೆ ಈ ಚಾನಲ್ನಲ್ಲಿ ಮೇಲ್ಗಡೆ ಸ್ಕ್ರೀನ್ ಮೇಲೆ ಇರುವಂಥ ನಂಬರನ್ನು ನೀವು ಆ, ಕ- ಕರೆ ಮಾಡ್ಬೋದು. ಅದೇ ರೀತಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಆ, ಪ್ರತಿಯೊಬ್ಬ ರೈತರಿಗೂ ಕೂಡ ಶೇರ್ ಮಾಡಿ. ಸೊ ಅದರಿಂದ ತುಂಬ ಮಂದಿ ರೈತರಿಗೆ ಈ ಒಂದು ಚಾನಲ್ನಿಂದ ಉಪಯೋಗ ಆಗುತ್ತೆ ಮತ್ತು ಅವರಿಗೆ ಸಾವಯವ ಗೊಬ್ಬರದ ಬಗ್ಗೆ ಮಾಹಿತಿಯನ್ನು ಕೂಡ ನಾವು ಕೊಡ್ತೀವಿ ಅಂತ ಹೇಳ್ತೀನಿ. Thank you, thank you so much.